ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸೌರ್ಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತೀಕ ಬಹುಳ ಚತುರ್ದಶಿ, ಬುಧವಾರ, ದಿನಾಂಕ 19/11/2025. ಆತ್ಮೀಯರೇ, ಈಗ ಪಂಚಾಂಗ ವಿಷಯಕ್ಕೆ ಬಂದಾಗ ಈ ದಿನ ಬುಧವಾರ, ತಿಥಿ ಬಂದು ಚತುರ್ದಶಿ ಬೆಳಗ್ಗೆ 8:51 ನಕ್ಷತ್ರ ಬಂದು ಸ್ವಾತಿ ನಕ್ಷತ್ರ ಬೆಳಿಗ್ಗೆ 7:53ವರೆಗೂ. ಅದೇ ರೀತಿಯಲ್ಲಿ ಯೋಗ ಬಂದು ಸೌಭಾಗ್ಯ ಇರ್ತದೆ, ಕರಣ ಬಂದು ಶಕುನಿ ಅಂತಕ್ಕಂಥದ್ದು ಇರ್ತದೆ. ಇನ್ನು ವಿಶೇಷ ಏನಪ್ಪ ಅಂದರೆ, ಈ ದಿನ ಎಲ್ಲ ಕ್ಷೇತ್ರಗಳಲ್ಲಿ ಈ ಸುಬ್ರಹ್ಮಣ್ಯ ಕ್ಷೇತ್ರಗಳನ್ನು ಕರಿತೀವಿ ನಾವು, ಕುಕ್ಕೆ, ಘಾಟಿ ಮತ್ತು ಶಿವಕ್ಷೇತ್ರಗಳು, ಧರ್ಮಸ್ಥಳ, ಶಕ್ತಿ ಕ್ಷೇತ್ರಗಳು, ಇಲ್ಲೆಲ್ಲ ಈ ದೀಪೋತ್ಸವ ಆಗ್ತದೆ. ಅಮಾವಾಸ್ಯೆ ಲೆಕ್ಕದಲ್ಲಿ ದಿನ ದೀಪೋತ್ಸವ ಮಾಡ್ತಾರೆ. ಯಾಕಂದರೆ 8:51 ಚತುರ್ದಶಿ ಹೋಗಿ ಅಮಾವಾಸ್ಯೆ ರಾತ್ರಿ ವ್ಯಾಪನೆಯಲ್ಲಿ ಅಮಾವಾಸ್ಯೆ ಇರೋದ್ರಿಂದ ಈ ದಿನ ಎಲ್ಲ ಕಡೆ ವಿಜೃಂಭಣೆಯಿಂದ ದೀಪೋತ್ಸವಗಳಾಗ್ತದೆ. ಅದೇ ರೀತಿಯಲ್ಲಿ ಈಗ ದ್ವಾದಶ ರಾಶಿಗಳ ದಿನ ಭವಿಷ್ಯಕ್ಕೆ ಬಂದಾಗ ಮೇಷರಾಶಿಯವರಿಗೆ ಗುರುಬಲದ ಕೊರತೆಯಿಂದ ಸಾಮಾನ್ಯವಾಗಿರ್ತಕ್ಕಂಥ ಲಾಭ, ದ್ವಾದಶ ಶನಿಯಿಂದ ಸ್ವಲ್ಪ ಮಂದಗತಿಯ ಪ್ರಗತಿ, ಉತ್ತಮ ಫಲಗಳಿರೋದಿಲ್ಲ, ಆರೋಗ್ಯ ಸಮಸ್ಯೆಗಳಿರ್ತದೆ, ವಿದ್ಯಾರ್ಥಿಗಳಿಗೆ ಉತ್ತಮವಾದ ವಾತಾವರಣ ಇರ್ತದೆ, ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವರಿಗೆ ಕಿರಿಕಿರಿ ಇರ್ತದೆ, ಸರ್ಕಾರಿ ನೌಕರರಿಗೆ ಈ ದಿನ ಅಶುಭಕರವಾಗಿರ್ತದೆ. ನೀವೆಲ್ಲರೂ ಸಹ ನವಗ್ರಹ ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು. ಆದ್ಮೇಲೆ ನೇರಳೆಯ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಮೇಷರಾಶಿಯಿಂದ ವೃಷಭ ರಾಶಿಗೆ ಬಂದಾಗ ನೋಡಿ, ಇಲ್ಲಿ ಮತ್ತೆ ಗೋಚರ ಬದಲಾವಣೆ ಆಯಿತು. ಗುರುನು ಬದಲಾವಣೆ ಆದ, ಶನಿನೂ ಬದಲಾವಣೆ ಆದ, ಶುಭಕರವಾಗಿರ್ತಕ್ಕಂಥ ವೃಷಭ ರಾಶಿಯವರಿಗೆ ಅವರಿಗೆ ಕಾರ್ಯಪ್ರಗತಿ, ಉದ್ಯೋಗದಲ್ಲಿ ಮುನ್ನಡೆ, ವ್ಯಾಪಾರದಲ್ಲಿ ಲಾಭ, ರೈತರಿಗೆ ಶುಭಕರವಾದ ವಾತಾವರಣವನ್ನು ವ್ಯವಸಾಯ ಮಾಡೋದಕ್ಕೆ, ವಿದ್ಯಾರ್ಥಿಗಳಿಗೆ ಶುಭಕರವಾದ ವಾತಾವರಣ ವಿದ್ಯಾಭ್ಯಾಸ ಮಾಡೋಕ್ಕಿರ್ತದೆ. ಈ ದಿನ ರೈತ ಕಾರ್ಮಿಕರಿಗೆ ಮತ್ತು ಎಲ್ಲ ರೀತಿಯ ಕೆಲಸಗಳು ಮಾಡ್ತಕ್ಕಂಥ ಕಾರ್ಮಿಕರಿಗೆ, ದಿನಗೂಲಿಗಾರರಿಗೆ ಬಹಳ ಉತ್ತಮ ದಿನ ಆಗಿರ್ತಕ್ಕಂಥದ್ದು. ಸೂರ್ಯ ಭಗವಾನನನ್ನು ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ವೃಷಭದಿಂದ ಮಿಥುನ ರಾಶಿಗೆ ಬಂದಾಗ ವ್ಯಾಪಾರ ವ್ಯವಹಾರಗಳಲ್ಲಿ ಮಂದಗತಿಯ ಬೆಳವಣಿಗೆ, ಸ್ಲೋ, ಇವತ್ತು ನಿಧಾನಗತಿ ಆಗ್ತದೆ. ಯಾಕಂದರೆ ಶನಿಯ ಪ್ರಭಾವ ಅದು. ಆದರೂ ನಿಮಗೆ ಉತ್ತಮವಾಗಿ ದಿನವಾಗಿರ್ತದೆ ಇವತ್ತು. ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ಹಿನ್ನಡೆ ಏನಾಗೋದಿಲ್ಲ, ನಿಧಾನ ಆಗತ್ತಷ್ಟೇ. ಒಳ್ಳೆಯ ಸಾಮಾನ್ಯವಾದ ಲಾಭ ಇರ್ತದೆ. ನೀವು ಗುರು ಧ್ಯಾನ ಮಾಡಿ. ಎಲ್ಲ ರೀತಿಯ ವ್ಯಾಪಾರಸ್ಥರು ಇವತ್ತು, ರಿಟೇಲ್ ಟ್ರೇಡರ್ಸು, ಹೋಲ್ಸೇಲ್ ಡೀಲರ್ಸು ಎಲ್ಲ ಒಳ್ಳೆ ವ್ಯಾಪಾರ ಮಾಡ್ಕೊಳ್ತೀರಿ. ನಿಮಗೂ ಒಂದು ಅದೃಷ್ಟ ಸಂಖ್ಯೆ ಆಗಿದೆ, ಪೂರ್ವ ಅದೃಷ್ಟ ದಿಕ್ಕಾಗಿದೆ, ಕೆಂಪು ಅದೃಷ್ಟ ಬಣ್ಣ ಆಗಿದೆ. ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬಂದಾಗ ಲಾಭಾಯದಲ್ಲಿ ಉತ್ತಮ ಬೆಳವಣಿಗೆ. ಈ ನೀರಾವರಿ ಕೃಷಿ ಮಾಡ್ತಾರೆ ನೋಡಿ, ಈ ಬೋರ್ಗಳು ಹಾಕಿಕೊಂಡು ನೀರಾವರಿ ಸಹಾಯದಿಂದ ಕೆಲಸ ಮಾಡ್ತಾರೆ ನೋಡಿ, ಅವರಿಗೆ ಉನ್ನತವಾದ ಮಾರ್ಗದರ್ಶಿ ಬರ್ತದೆ. ಮತ್ತು ವಿದ್ಯಾರ್ಥಿಗಳಿಗೆ ಶುಭ ದಿನವಾಗಿದೆ. ಈ ರೇಷ್ಮೆ ಬೆಳೆಗಾರರು, ಹೈನುಗಾರರು, ಈ ಹಾಲನ್ನು ಉತ್ಪತ್ತಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಇದೆ. ಶಿವನಾಮ ಸ್ಮರಣೆ ಮಾಡಿ. 2 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ವ್ಯಾಪಾರಸ್ಥರು ನೆಗೆಟಿವ್ ಅಥವಾ ವ್ಯಾಪಾರದಲ್ಲಿ ಉತ್ತಮವಾದ ಪ್ರಗತಿ ಇರೋದಿಲ್ಲ, ಅಲ್ಪ ವ್ಯಾಪಾರ ಆಗ್ತದೆ, ನಿಮಗೆ ಲಾಭಾಂಶ ಕಡಿಮೆ ಆಗ್ತದೆ, ಆಯಿತಾ. ರೈತರಿಗೆ ಮಾತ್ರ ಶುಭಕರವಾಗಿರ್ತದೆ, ವಾತಾವರಣ ಚೆನ್ನಾಗಿರ್ತದೆ ವ್ಯವಸಾಯ ಮಾಡೋಕ್ಕೆ. ಕೃಷಿ ಕಾರ್ಮಿಕರಿಗೆ, ಕರಕುಶಲ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ನಷ್ಟ ಆಗ್ತದೆ. ವಿದ್ಯಾರ್ಥಿಗಳಿಗೆ ಶುಭ ದಿನ ಆಗಿರ್ತದೆ. ನೋಡಿ, ಈ ದಿನ ಋಣ ವಿಮೋಚಕ ಅಂಗಾರಕ ಸೂಕ್ತವನ್ನು ಪಠಿಸಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಬಣ್ಣ ಅದೃಷ್ಟ ಬಣ್ಣ ಆಗಿದೆ. ಸಿಂಹದಿಂದ ಕನ್ಯಾ ರಾಶಿಗೆ ಬಂದಾಗ ನೋಡಿ, ಈ ದಿನ ಲಾಭದಾಯಕವಾದ ದಿನ ಕನ್ಯಾ ರಾಶಿಯವರಿಗೆ. ಎಲ್ಲ ವ್ಯವಹಾರಗಳಲ್ಲಿ ಗೊಂದಲ ಇದ್ದರೂ ಸಹ ಲಾಭ ಇರ್ತದೆ ನಿಮಗೆ. ನಿಮ್ಮ ಮಕ್ಕಳಿಂದ ಶುಭ ಸುದ್ದಿ ಬರ್ತದೆ. ಈ ಶಿಕ್ಷಕರಿಗೆ, ಬೋಧನೆ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಆಗಿರ್ತಕ್ಕಂಥದ್ದೇ. ಈ ಕಟ್ಟಡ ಕಾರ್ಮಿಕರಿಗೆ ಮಾತ್ರ ಇವತ್ತು ಉದ್ಯೋಗದಲ್ಲಿ ಪ್ರಗತಿ ಇರೋದಿಲ್ಲ, ಕಾಂಟ್ರಾಕ್ಟರ್ಸ್ಗೂ ಸಹ ಪ್ರಗತಿ ಇರೋದಿಲ್ಲ. ಕಾಲಭೈರವ ಅಷ್ಟಕನ್ನು ಸ್ಮರಿಸಿ ನೀವು. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಆದ್ಮೇಲೆ ಅಲ್ಲಿಂದ ತುಲಾರಾಶಿಗೆ ಬಂದಾಗ ಮಿಶ್ರ ಫಲಗಳಿಂದ ಕೂಡಿದ ದಿನ ಇವತ್ತು. ಹತ್ತು ಕಡೆ ಲಾಭವೂ ಇಲ್ಲ, ಇತ್ ಕಡೆ ನಷ್ಟವೂ ಇಲ್ಲ, ಇತ್ ಕಡೆ ಸುಖವೂ ಇಲ್ಲ ದುಃಖವೂ ಇಲ್ಲ ಇರ್ತಕ್ಕಂಥ ಮಿಶ್ರ ಫಲಗಳಿರ್ತಕ್ಕಂಥದ್ದು. ಈ ಹೊರದೇಶದಲ್ಲಿರ್ತಕ್ಕಂಥ ನೌಕರರು, ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ, ಅವರಿಂದ ನಿಮಗೆ ಒಳ್ಳೆಯ ಶುಭ ಸುದ್ದಿ ಬರ್ತದೆ. ಮತ್ತು ಈ ಹೈನುಗಾರಿಕೆ ಮಾಡ್ತಕ್ಕಂಥವ್ರು, ರೇಷ್ಮೆ ಕೃಷಿ ಮಾಡ್ತಕ್ಕಂಥವ್ರು, ತೋಟಗಾರಿಕೆ ಮಾಡ್ತಕ್ಕಂಥವ್ರಿಗೆ ಈ ದಿನ ಉತ್ತಮವಾದ ಕಾರ್ಯ ತತ್ಪರತೆ ಇರ್ತದೆ. ಅದರಿಂದ ಡೆಡಿಕೇಶನ್ನಿಂದ ನಿಮಗೆ ಈ ದಿನ ಒಳ್ಳೆಯದಾಗ್ತದೆ. ಆಂಜನೇಯ ಸ್ವಾಮಿಯ ದಂಡಕವನ್ನು ಪಾರಾಯಣ ಮಾಡಿ. ವೀರಾಂಜನೇಯ ಪ್ರಸನ್ನಾಂಜನೇಯ ಅಂತಕ್ಕಂಥ ಒಂದು ದಂಡಕ ಇದೆ, ಅದನ್ನು ಕೇಳಿ ನೀವು. 5 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ರವಿ, ಬುಧ, ಕುಜ, ಚಂದ್ರ ಎಲ್ಲರೂ ನಿಮ್ಮ ಮನೆಯಲ್ಲಿರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ, ಅದರಲ್ಲಿ ಶನಿ ಕೇತು ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ವ್ಯಾಪಾರ, ವ್ಯವಸಾಯ, ವ್ಯವಹಾರ ಎಲ್ಲದರಲ್ಲಿಯೂ ಸಹ ನಿಮ್ಗೆ ಅನುಕೂಲ ಆಗ್ತದೆ. ಹಿಡಿದ ಕಾರ್ಯ ನಿಮಗೆ ಒಳ್ಳೆಯದಾಗ್ತದೆ, ಶುಭಕರವಾದ ದಿನ ಆಗಿರ್ತದೆ. ನೀವು ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಅಂತೇಳಿ ಆ ಮಹಾನುಭಾವಕೃತ ಸುಬ್ರಹ್ಮಣ್ಯನ ಧ್ಯಾನ ಮಾಡಿ. 6 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರ್ತದೆ ಆತ್ಮೇರೆ. ಅಲ್ಲಿಂದ ಧನುಸ್ಸು ರಾಶಿಗೆ ಬಂದಾಗ ಉತ್ತಮವಾದ ದಿನ, ಶುಭ ಸುದ್ದಿಗಳು, ವ್ಯವಹಾರದಲ್ಲಿ ಲಾಭ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ದಿನ, ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ಈ ರೇಷ್ಮೆ ಬೆಳೆಗಾರರಿಗೆ ಬಹಳ ಉತ್ತಮವಾದ ದಿನ ಆಗಿರ್ತಕ್ಕಂಥದ್ದೇ. ಈ ಹಾಲು ಮಾರಾಟ ಮಾಡ್ತಕ್ಕಂಥವ್ರು, ಹಾಲಿನ ಉತ್ಪನ್ನ ಮಾರ್ತಕ್ಕಂಥವ್ರಿಗೆ ಇವತ್ತು ಒಳ್ಳೆಯ ವ್ಯಾಪಾರ ಆಗ್ತದೆ. ನೀವು ವೀರಾಂಜನೇಯಂ ಪ್ರಸನ್ನಾಂಜನೇಯಂ ಅಂಥೇಳಿ ಆ ವೀರಾಂಜನೇಯನ ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಆದ್ಮೇಲೆ ಈ ನಿರುದ್ಯೋಗಿಗಳಿಗೆ ಇವತ್ತು ಮಾರ್ಗದರ್ಶನ ಸಿಗ್ತದೆ. ಯಾರಾದರೂ ನಿರುದ್ಯೋಗಿಗಳಿರ್ತಾರೆ, ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಂದು ಕ್ಲೂ ಸಿಗ್ತದೆ, ಏನಾದರೂ ಮಾಡಿದ್ರೆ ಕೆಲಸ ಸಿಗ್ಬೋದಾ ಅಂತಕ್ಕಂಥದ್ದು. ಆಯಿತಾ? ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಇರ್ತದೆ ಈ ರಾಶಿಯವರಿಗೆ. ವೃತ್ತಿಪರರಿಗೂ ಸಹ, ಪ್ರೊಫೆಷನಲ್ಸ್ ಅಂತ ನೋಡಿ, ಅವ್ರಿಗೂ ಸಹ ಪ್ರಗತಿ ಇರ್ತದೆ. ಈ ದಿನ ಎಲ್ಲರಿಗೂ ಉತ್ತಮವಾದ ದಿನ ಮಕರ ರಾಶಿಯವರಿಗೆ. ಎಲ್ಲ ರೀತಿಯ ನೌಕರರಿಗೂ ಶುಭಕರವಾದ ದಿನ. ಹನುಮನ್ನಾಮ ಸ್ಮರಣೆ ಮಾಡಿ. 5 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಮನೆಯಲ್ಲಿ ಶುಭಕರವಾದ ವಾತಾವರಣ, ಬಂಧುಗಳಿಂದ ಶುಭ ಸುದ್ದಿ, ಮಿತ್ರರಿಂದ ಸಹಾಯ, ದೈವ ಬಲದಿಂದ ಎಲ್ಲವೂ ಸುಗಮ. ರೈತರಾಗಲಿ, ಕೃಷಿಕರಾಗಲಿ, ಕೃಷಿ ಕಾರ್ಮಿಕರಾಗಲಿ, ಸರ್ಕಾರಿ ಉದ್ಯೋಗಿಗಳಾಗಲಿ, ಅಧಿಕಾರಿಗಳಾಗಲಿ, ಈ ಕುಂಭರಾಶಿಯವರಿಗೆ ಇವತ್ತು ಅವರ ಕುಲದೇವತೆಯ ಒಂದು ಆಶೀರ್ವಾದದಿಂದ ಒಳ್ಳೆಯದಾಗ್ತದೆ. ನೀವು ಇದನ್ನ ನಿಮ್ಮ ನಿಮ್ಮ ಕುಲದೇವತೆಯನ್ನು ಧ್ಯಾನ ಮಾಡ್ಕೊಳ್ಳಿ, ನಿಮಗೆ ಇನ್ನೂ ಬಹಳ ಒಳ್ಳೆಯದಾಗ್ತದೆ. 6 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಮಾಡುವ ಎಲ್ಲ ಕೆಲಸಗಳಲ್ಲಿ ಮಂದ ಪ್ರಗತಿ, ಮಂದ ಪ್ರಗತಿ, ನಿಧಾನ, ಬಹಳ ನಿಧಾನಕರವಾಗಿರ್ತಕ್ಕಂಥ ದಿನ ಇದು. ಏನೋ ಎಷ್ಟು ಕಷ್ಟ ಬಿದ್ದರೂ ಮುಂದಕ್ಕೆ ಹೋಗಲ್ಲ ಕಾರ್ಯಗಳು. ಔದ್ಯೋಗಿಕ ಕ್ಷೇತ್ರದಲ್ಲಿ ಮನ್ನಣೆ, ನಿಮಗೆ ಔದ್ಯೋಗಿಕ ಕ್ಷೇತ್ರದಲ್ಲಿ ಮನ್ನಣೆ ಸಿಗ್ತದೆ. ರೈತರಿಗೆ ಶುಭಕರವಾದ ದಿನ ಆಗಿರ್ತದೆ. ಈ ಹೂವು ಬೆಳೀತಕ್ಕಂಥವ್ರಿಗೆ, ತರಕಾರಿ ಬೆಳೀತಕ್ಕಂಥವ್ರಿಗೆ, ಏನೋ ಈ ಸೊಪ್ಪು ಮತ್ತು ಈ ಕೊತ್ತಂಬರಿ ಸೊಪ್ಪೆಲ್ಲ ಬೆಳೀತಾರೆ ನೋಡಿ, ಅಂಥವ್ರಿಗೆ ಸ್ವಲ್ಪ ಲೈಟಾಗಿ ಇವತ್ತು ಮಾರ್ಗದರ್ಶನ ಸಿಗ್ತದೆ, ಸ್ವಲ್ಪ ಲಾಭ ಬರ್ತದೆ. ನೀವು ಗುರುಸ್ಮರಣೆ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶ್ವರ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಇದು ದ್ವಾದಶ ರಾಶಿಗಳ ಈ ದಿನದ ಗೋಚಾರ ಫಲ. ಆದ್ಮೇಲೆ ಈ ದಿನ ಬುಧವಾರ ಚತುರ್ದಶಿ, ಎಲ್ಲ ಕಡೆ ದೀಪಗಳನ್ನು ಬೆಳಗ್ತಕ್ಕಂಥ ದಿನ. ಆ ಬೆಳಕು ನಿಮ್ಮನ್ನೆಲ್ಲಾನು ಕಾಪಾಡಲಿ ಅಂತೇಳಿ ಪರಶಿವನನ್ನು ಸ್ಮರಿಸುತ್ತಾ ಈ ದಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಆದ್ಮೇಲೆ ನೀವು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಈ ದಿನದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಆದ್ಮೇಲೆ ಜೈ ಶ್ರೀರಾಮ್.